ವಿಚಾರ ನಿಜಲ್ಲೂ ಆಶ್ಚರ್ಯ ಅನ್ಸುತ್ತೆ. ಜಗತ್ತಿನಲ್ಲಿ ದೊಡ್ಡ ದೊಡ್ಡ ಗುರುಗಳು ನೋಡಿದ್ವಿ, ಆದ್ರೆ ಇವರು ಇಡೀ ಅರ್ಧ ಭಾಗ ಒಂದು ಜಗತ್ತಿನ ವಿಷಯನ ಆವರಿಸ್ಕೊಂಡಿದ್ದಾರೆ. ಯಾಕೆಂದ್ರೆ ನೋಡಿ, ಅವ್ರು ದುಬೈ ಆಗಲಿ, ಅಬುಧಾಬಿ ಆಗಲಿ, ಸಿಂಗಾಪುರ್ ಎಲ್ಲ ಕಡೆ ಯಾಗ ಮಾಡ್ತಾರೆ. ಅವರಲ್ಲಿ ಒಂದು ಶಕ್ತಿ ಏನಿದೆ, ಸೇಮ್ ಅದೇ ರೀತಿ ಆ ಮೇಡಮ್ಗೆ ಆ ಶಕ್ತಿ ಬಂದ್ಬಿಡುತ್ತೆ ಖಂಡಿತ. ಶಿವಪಾರ್ವತಿನೂ ಅದೇ. ಯಾಕಂದ್ರೆ ಒಂದು ಯಜಮಾನಲ್ಲಿ ಇರೋ ಒಂದು ಗುಣಗಳೆಲ್ಲ ಹೆಂಡತಿಗೆ ಆ ಶಕ್ತಿ ಬಂದ್ಬಿಡುತ್ತೆ ಆಟೋಮೆಟಿಕಲಿ. ಅವ್ರು ಮಾಡೋ ಒಂದು ಕೆಲಸ ಕಾರ್ಯಗಳಲ್ಲಿ ಒಂದು ದೊಡ್ಡ ಮಟ್ಟದ ಸಾಧನೆ, ಕಾರ್ಯಸಿದ್ಧಿ ಆಗುವಂಥದ್ದು ಖಂಡಿತ ನಾವು ಕಾಣುತ್ತೆ. ಆದ್ರಿಂದ ಗುರುಗಳಿಗೆ ನಾವು ಖಂಡಿತ ಅವ್ರಿಗೆ ವಿಶೇಷ ಹೇಳ್ತೀವಿ. ಯಾಕೆಂದ್ರೆ ನಮ್ಮ ಈ ಜಗತ್ತನ್ನೇ ಒಂದು ಮಾಡುವಂಥದ್ದು ಒಂದು ಸನಾತನ ಧರ್ಮ, ನಮ್ಮ ಹಿಂದೂ ಧರ್ಮನ ಎತ್ತಿ ಹಿಡಿತಿದ್ದಾರೆ. ಶೇಖಗಳವ್ರ ಪರಿಚಯ, ದೊಡ್ಡ ದೊಡ್ಡ ಶೇಖಗಳು ಅವ್ರು ಕರೀತಾರೆ. ಶೇಖಗಳು ಅವ್ರ ಕಡೆ ಮಸೀದಿ ಮೌಲಾನ ಕರೀತಾರೆ ಹೊರತು ಗುರುಗಳು ಇಲ್ಲ ಅಂದ್ರೆ ಅವ್ರಿಗೆ ಯಾಗ ಮಾಡಿ ಅವ್ರ ಪೂಜೆ ಒಂದು ಓಪನಿಂಗ್ ಏನಿದೆ ಸೆರೆಮನಿ ಅವರಿಂದಾನೇ ಮಾಡುವಂಥದ್ದು. ಸುಮಾರು ಸಾವಿರಾರು ಫೋಟೋಗಳು ನೋಡಿದ್ದೀನಿ, ಅವ್ರ ಜೊತೆ ಇದ್ದೀನಿ, ತುಂಬಾ ಖುಷಿ ಆಗುತ್ತೆ. ದೇವ್ರು ಕರೆದ್ರೆ ಬರ್ತಾನೆ ಇಲ್ವಾ, ಆದ್ರೆ ಗುರುಗಳು ಖಂಡಿತ ಮನೆ ಕರೆದ ತಕ್ಷಣ ಬರ್ತಾರೆ. ಅದೇ ನಮಗೆ ಖುಷಿ ಆಗುತ್ತೆ. ಅವ್ರ ಆಶೀರ್ವಾದ ಎಲ್ಲರಿಗೂ ಇರಲಿ. ಮತ್ತೆ ಮೇಡಮ್ ಮಾಡುವಂಥ ದೊಡ್ಡ ಮಟ್ಟದಲ್ಲಿ ಪಾಪ ಅವ್ರು ಎಷ್ಟು.